ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ತುಂಬಾ ಮುಖ್ಯವಾದ ಮಾಹಿತಿ ಕೊಡ್ತಾ ಇದ್ದೇನೆ. ಏನಪ್ಪ ಅಂತ ಅಂದರೆ, ಈಗ ನಮಗೆ 7ನೇ ತಾರೀಕು ಭಾನುವಾರ ಒಂದು ಚಂದ್ರಗ್ರಹಣವೂ ಕೂಡ ಇದೆ, ಜೊತೆಯಲ್ಲಿ ಹುಣ್ಣಿಮೆನೂ ಕೂಡ ನಾವು ಆಚರಣೆ ಮಾಡಬೇಕು. ಹಾಗಾಗಿ ತುಂಬ ಜನದಲ್ಲಿ ಗೊಂದಲವೇನಪ್ಪ ಅಂತಂದರೆ, ನಾವು ಹುಣ್ಣಿಮೆನ ಯಾವ ರೀತಿ ಪೂಜೆ ಆಚರಣೆ ಮಾಡಬೇಕಾ ಅಥವಾ ಮಾಡಬಾರ್ದಾ? ಅದರ ಜೊತೆಯಲ್ಲಿ ತುಂಬ ಬಹುಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಈ ಚಂದ್ರಗ್ರಹಣದ ಸಮಯದಲ್ಲಿ ಅದರಲ್ಲೂ ಬಹುಮುಖ್ಯವಾಗಿ ಗರ್ಭಿಣಿಯರು, ಬಾಣಂತಿಯರು, ಹಾಗೆಯೇ ಮಕ್ಕಳು, ಜೊತೆಯಲ್ಲಿ ಒಂದು ವೃದ್ಧಾಪ್ಯದಲ್ಲಿರುವಂಥವ್ರು, ಸ್ವಲ್ಪ ವಯಸ್ಸಾದಂಥವ್ರು, ಮಾತ್ರೆ ತೆಗೆದುಕೊಳ್ಳುವಂಥವ್ರು ಎಲ್ಲರೂ ಕೂಡ ನಾನು ಅವರ ಆಹಾರದ ಒಂದು ಕ್ರಮ ಹೇಗಿರಬೇಕು, ಜೊತೆಯಲ್ಲಿ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಲೇಬೇಕು ಅನ್ನುವುದರ ಬಗ್ಗೆ ನಾನು ಇವತ್ತು ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾನು ನಿಮಗೆ ಹುಣ್ಣಿಮೆ ಪೂಜೆಯ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಿಮಗೆ ಗೊತ್ತಿರುವಂಥದ್ದೇ, ಹುಣ್ಣಿಮೆ ನಮಗೆ ಪ್ರಾರಂಭವಾಗುವುದೇ 7ನೇ ತಾರೀಕು ಭಾನುವಾರ ಬೆಳಗಿನ ಜಾವ 1:42 ಪ್ರಾರಂಭವಾಗಿರುವಂಥದ್ದು. 7ನೇ ತಾರೀಕು ಭಾನುವಾರ ರಾತ್ರಿ 11:39 ಮುಕ್ತಾಯವಾಗುತ್ತದೆ. ಹಾಗಾಗಿ ಅವತ್ತು ಸಂಪೂರ್ಣ ಪೂರ್ತಿ ದಿವಸಗಳು ಕೂಡ ನಮಗೆ ಹುಣ್ಣಿಮೆನೇ ಇರ್ತದೆ. ಹಾಗಾದರೆ ನಮಗೆ ಈಗ ಚಂದ್ರಗ್ರಹಣ ಪ್ರಾರಂಭವಾಗುವುದು ಭಾನುವಾರ ರಾತ್ರಿ 9:58 ಪ್ರಾರಂಭವಾಗುತ್ತದೆ. ಆದರೆ ಸೂತಕದ ಸಮಯವನ್ನು ನಾವು ಮಾನ್ಯ ಮಾಡಬೇಕಾಗುತ್ತದೆ. ಸೂತಕದ ಸಮಯ ನಮಗೆ ಪ್ರಾರಂಭವಾಗುವಂಥದ್ದು ಮಧ್ಯಾಹ್ನ 12:57, ಅಂದರೆ 9 ಗಂಟೆ ಮುಂಚೆನೇ ನಾವು ಈ ಸೂತಕದ ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತದೆ. ಆಗಿದ್ದಾಗ ನಾವು ಹುಣ್ಣಿಮೆ ಪೂಜೆ ಆಚರಣೆ ಮಾಡಬೇಕಾ ಅಥವಾ ಮಾಡಬಾರ್ದಾ ಅನ್ನುವುದಾದರೆ ಖಂಡಿತವಾಗ್ಲೂ ನೀವು ಹುಣ್ಣಿಮೆಯನ್ನು ಆಚರಣೆ ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಗ್ರಹಣ ಪ್ರಾರಂಭವಾಗೋದೇ ರಾತ್ರಿ 9:58 ಆಗಿರೋದ್ರಿಂದ ನಾವು ಬೆಳಗ್ಗೆ, ಭಾನುವಾರ ಬೆಳಗ್ಗೆ ಎಷ್ಟು ಗಂಟೆಗೆ ನಾವು ಪೂಜೆ ಮಾಡ್ಬೋದು ಅಂತಂದರೆ, ಸೂರ್ಯೋದಯದ ಸಮಯ ನಮಗೆ ಬೆಳಗ್ಗೆ 6:15 ಇರುತ್ತದೆ. ಹಾಗಾಗಿ ನಮಗೆ ಹುಣ್ಣಿಮೆ ಪ್ರಾರಂಭವಾಗುವುದೇ ಭಾನುವಾರ ಬೆಳಗ್ಗೆ 1:42 ಆಗಿರೋದ್ರಿಂದ ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಿಂದ ಪ್ರಾರಂಭ ಮಾಡಿ, ಅಂದರೆ 4:30 ಅಥವಾ 4:36 ಪ್ರಾರಂಭ ಮಾಡಿ ಬೆಳಗ್ಗೆ 6:15 ತುಂಬಾ ಸೂಕ್ತವಾದ ಸಮಯವಿರುತ್ತೆ, ತುಂಬ ಒಳ್ಳೆಯ ಸಮಯ. ಇದನ್ನು ನಾವು ಯಾವುದೇ ಶುಭ ಸಮಯ ನೋಡೋ ಹಾಗೆ ಇಲ್ಲ. ಈ ಒಂದು ಸಮಯದಲ್ಲಿ ನಾವು ಹುಣ್ಣಿಮೆ ಪೂಜೆ ಮಾಡಿಕೊಳ್ಳುವುದು ತುಂಬ ಸೂಕ್ತವಾದದ್ದು. ಒಂದು ಪಕ್ಷದಲ್ಲಿ ನಿಮಗೆ ಅಷ್ಟೊತ್ತಿಗೆ ಬೆಳಗ್ಗೆನೇ ಎದ್ದು ಪೂಜೆ ಮಾಡೋದಕ್ಕೆ ಕೆಲವೊಂದು ಕಾರಣಗಳಿಂದ ಆಗದೆ ಹೋದಾಗ ಕೊನೆ ಪಕ್ಷದಲ್ಲಿ ಒಂದು 9:30 10 ಗಂಟೆ ಒಳಗಾದರೂ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕಂದರೆ ನಮಗೆ ಸೂತಕದ ಸಮಯ ಮಧ್ಯಾಹ್ನ 12:57 ಪ್ರಾರಂಭ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು 10 ಗಂಟೆ ಒಳಗೇನೆ ಪೂಜೆಯನ್ನು ಮುಕ್ತಾಯ ಮಾಡ್ಕೊಂಡ್ಬಿಡಿ. ನೋಡಿ, ಚಂದ್ರಗ್ರಹಣದ ದಿವಸ ನಾವು ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಅದರಲ್ಲೂ ಗರ್ಭಿಣಿಯರು ಯಾವ ನಿಯಮಗಳನ್ನು ಪಾಲನೆ ಮಾಡಲೇಬೇಕು ಅನ್ನುವುದಾದರೆ ಆದಷ್ಟು ಆ ಒಂದು ಸಮಯದಲ್ಲಿ ನೀವು ಹೊರಗೆ ಹೋಗದೇ ಇರುವುದೇ ಒಳ್ಳೆಯದು. ಭಾನುವಾರ ನೀವು ಮಧ್ಯಾಹ್ನದಿಂದನೇ ಪ್ರಾರಂಭ ಮಾಡಿ, 12 ಗಂಟೆ ನಂತರದಿಂದನೇ ನೀವು ಭಾನುವಾರ ಸಂಪೂರ್ಣವಾಗಿ ಅವತ್ತಿನ ದಿವಸ ಹೊರಗೆ ಹೋಗೋದಕ್ಕೆ ಹೋಗಬೇಡಿ.
ಕಾರಣ ಏನಪ್ಪ ಅಂತಂದರೆ, ಚಂದ್ರಗ್ರಹಣದ ಕಿರಣಗಳು ಏನಿರುತ್ತೋ ಗರ್ಭಿಣಿಗೆ ಅದು ಅವ್ರಿಗೆ ತಾಗಬಾರದು. ಹಾಗಾಗಿ ಆ ಒಂದು ನಂಬಿಕೆಯಿಂದ ನೀವು ಹೊರಗೆ ಹೋಗೋದಕ್ಕೆ ಹೋಗಬಾರ್ದು. ಮತ್ತೊಂದು ಬಹುಮುಖ್ಯವಾಗಿ ಎಲ್ಲರೂ ಕೂಡ ಪಾಲನೆ ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಈ ಹೊಲಿಗೆ ಯಂತ್ರಗಳನ್ನು ನಾವು ಬಟ್ಟೆ ಹೊಲಿಯುವಂಥದ್ದು ಆ ಸಮಯದಲ್ಲಿ ಸುಮ್ಮನೆ ನಾವು ಯಾಕಂದರೆ ಟೈಮ್ ಪಾಸ್ಗೋಸ್ಕರ ಹೊಲಿತಾ ಇರ್ತೀವಿ, ಆ ಒಂದು ಕಾರಣಕ್ಕೋಸ್ಕರ ಆ ಕೆಲಸ ಮಾಡಬಾರ್ದು. ಕತ್ತರಿಸುವಂಥದ್ದು ಮಾಡಬಾರ್ದು. ಆಮೇಲೆ ಸಾಮಾನ್ಯವಾಗಿ ಅಡುಗೆ ಮಾಡ್ತಾ ಇರ್ತೀವಿ, ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ಚಾಕು ಅಂದಾಗ ನಾವು ಒಂದು ಕಟ್ ಮಾಡುವಂಥದ್ದು, ಶಾರ್ಪ್ನರೆಲ್ಲ ಬಳಸುವಂಥದ್ದು, ಇವೆಲ್ಲವನ್ನೂ ಕೂಡ ನಾವು ಆವತ್ತಿನ ದಿವಸ ಬಿಡಲೇಬೇಕಾಗುತ್ತದೆ. ಆಮೇಲೆ ಅಡುಗೆ ಮನೆಯಲ್ಲಿ ಆದಷ್ಟು ಈಗ ನೀವೇನೆಲ್ಲ ಒಂದು ಧಾನ್ಯಗಳನ್ನು ನಾವು ಶೇಖರಣೆ ಮಾಡಿ ಇಟ್ಕೊಂಡಿರ್ತೀವಿ. ಹಾಗಾಗಿ ನೀವು ಆ ಒಂದು ಸಮಯದಲ್ಲಿ ಆ ಧಾನ್ಯಗಳ ಮೇಲೆ ಆದಷ್ಟು ದರ್ಬೆ ಅಥವಾ ಒಂದು ಗರಿಕೆ ಏನಾದ್ರೂ ಸರಿಯೇ ಹಾಕಿಡುವುದು ಒಳ್ಳೆಯದು. ಅದರಲ್ಲೂ ಬಹುಮುಖ್ಯವಾಗಿ ಚಿಕ್ಕ ಮಕ್ಕಳು ಮನೇಲಿ ಇದ್ರು ಅಂತಂದರೆ ಹಾಲನ್ನು ಮತ್ತು ಹಾಲು, ಮೊಸರು ಇವೆಲ್ಲವನ್ನು ಕೂಡ ನಾವು ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಹಾಗಾಗಿ ಆದಷ್ಟು ಅವೆಲ್ಲ ಒಂದು ಪದಾರ್ಥಗಳ ಮೇಲೂ ಕೂಡ ಆದಷ್ಟು ಗರಿಕೆ ಮತ್ತು ಅಥವಾ ದರ್ಬೆಗಳು, ದರ್ಬೆ ಅಂತಂದರೆ ಒಣ ಹುಲ್ಲು ರೀತಿಯಲ್ಲಿ ಇರುತ್ತೆ, ಉದ್ದುದ್ದ ಕಡ್ಡಿ ಥರ ಇರುತ್ತೆ. ನೀವು ಅದನ್ನು ಅಂಗಡಿಗಳಲ್ಲಿ ಸಿಗುತ್ತೆ, ಅಂದರೆ ಗ್ರಂಥಿಗೆ ಶಾಪಲ್ಲಿ ಸಿಗುತ್ತೆ. ನೀವು ಅಲ್ಲಿಂದ ಅದನ್ನು ತೆಗೆದುಕೊಂಡು ಬಂದು ಪ್ರತಿಯೊಂದು ಪದಾರ್ಥಗಳ ಮೇಲೂ ಕೂಡ ನೀವು ಹಾಕಿಟ್ಬಿಟ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಕುಡಿಯುವ ನೀರಿಗಂತೂ ಮರೀಲಿಕ್ಕೆ ಹೋಗಬೇಡಿ, ಆ ಕುಡಿಯುವ ನೀರಿಗೆ ಹಾಕಲೇಬೇಕಾಗುತ್ತದೆ. ಇದಿಷ್ಟು ನೀವು ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗುತ್ತದೆ. ಜೊತೆಯಲ್ಲಿ ಗ್ರಹಣದ ಸಮಯದಲ್ಲಿ ಸುಮ್ಮನೆ ಕುಳಿತುಕೊಳ್ಳೋದಕ್ಕಿಂತ ಇಂಪಾರ್ಟೆಂಟ್ ಬಹುಮುಖ್ಯವಾಗಿ ಏನಪ್ಪ ಅಂತಂದರೆ ಮಂತ್ರಗಳನ್ನು ಉಚ್ಚಾರಣೆ ಮಾಡುವಂಥದ್ದು, ರಾಮನಾಮ ಹೇಳ್ಕೊಳ್ಳುವಂಥದ್ದು, ದೇವರ ಸ್ಮರಣೆ ಮಾಡುವಂಥದ್ದು, ನಿಮ್ಮ ಇಷ್ಟ ದೇವರ ಒಂದು ಸ್ಮರಣೆ ಮಾಡ್ಕೊಳ್ಳಿ. ಇವೆಲ್ಲವನ್ನು ನೀವು ಮಾಡ್ಕೊಳ್ಳೋದ್ರಿಂದ, ಹಾಗೆ ಮಂತ್ರವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ, ಅವೆಲ್ಲವನ್ನು ಕೂಡ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಗ್ರಹಣದ ಯಾವುದೇ ಒಂದು ದುಷ್ಪರಿಣಾಮಗಳು ಕೂಡ ಆಗೋದಿಲ್ಲ. ಅದರ ಜೊತೆಯಲ್ಲಿ ನೀವು ಪಾಲಿಸಲೇಬೇಕಾದಂಥ ಆಹಾರದ ನಿಯಮಗಳು ಹೇಗಿರಬೇಕಪ್ಪ ಅಂತಂದರೆ, ನೋಡಿ, ಗ್ರಹಣದ ಸಮಯದಲ್ಲಿ ಯಾರೂ ಕೂಡ ಆಹಾರವನ್ನು ತೆಗೆದುಕೊಳ್ಳೋದೇ ಇಲ್ಲ, ಸಂಪೂರ್ಣವಾಗಿ ಉಪವಾಸ ಇರ್ತಾರೆ. ಆದರೆ ಏನಾಗುತ್ತೆ ಅಂದರೆ, ಈ ಬಾಣಂತಿಯರು, ಗರ್ಭಿಣಿಯರು, ಪುಟ್ಟ ಮಕ್ಕಳು, ವಯಸ್ಸಾದಂಥವ್ರು ಮಾತ್ರ ತೆಗೆದುಕೊಳ್ಬೇಕಾಗಿರುವಂಥವ್ರು ಏನಾದರೂ ತೆಗೆದುಕೊಳ್ಳೇಬೇಕಾಗುತ್ತದೆ. ಹಾಗೆ ಇರೋದಕ್ಕಂತೂ ಆಗದೇ ಇಲ್ಲ. ಅದರಲ್ಲೂ ಗರ್ಭಿಣಿಯರು, ಬಾಣಂತಿಯರಂತೂ ತೆಗೆದುಕೊಳ್ಳೇಬೇಕು, ಹಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅವರ ಒಂದು ಆರೋಗ್ಯದ ದೃಷ್ಟಿಯಿಂದ. ಹಾಗಾಗಿ ನೀವು ಯಾವ ಆಹಾರವನ್ನು ಸೇವನೆ ಮಾಡಲೇಬಾರದು ಅಂತಂದರೆ, ಆದಷ್ಟು ಮನೇಲಿ ನೀವು ಸ್ಟೋರೇಜ್ ಮಾಡಿಟ್ಕೊಂಡು, ಅಂದರೆ ಬೆಳಗ್ಗಿನ ಆಹಾರವನ್ನೆಲ್ಲ ಸಿದ್ಧತೆ ಮಾಡಿಟ್ಕೊಂಡು ಅಥವಾ ಹಿಂದಿನ ದಿನ ಸಿದ್ಧತೆ ಮಾಡಿಟ್ಕೊಂಡು, ಅದು ಗಟ್ಟಿಯಾದ ಪದಾರ್ಥಗಳು ಇವ್ಯಾವನ್ನು ಕೂಡ ನೀವು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಅನ್ನವನ್ನಾಗಲಿ, ಚಪಾತಿ, ಪಲ್ಯ ಇವ್ಯಾವು ಕೂಡ ತಿನ್ನೋದಕ್ಕೆ ಬರೋದೇ ಇಲ್ಲ. ಅದರಲ್ಲೂ ಏನಾದರೂ ಕೆಲವೊಬ್ರು ಹಿಂದಿನ ದಿವಸ ಒಂದು ಕರಿದ ಎಣ್ಣೆಯಲ್ಲಿ ಮಾಡಿರುವಂಥ ಪದಾರ್ಥಗಳಾಗಿರ್ಬೋದು, ಅವೆಲ್ಲವೂ ಕೂಡ ಜೀರ್ಣಕ್ಕೆ ಕಷ್ಟಕರವಾಗಿರುವಂಥದ್ದು. ನಿಮಗೆ ತುಂಬ ಸುಲಭವಾಗಿ ಹೇಳಬೇಕು ಅಂತಂದರೆ, ಯಾವುದು ಜೀರ್ಣ ಆಗೋದಿಲ್ಲ ಅವು ಯಾವ ಪದಾರ್ಥಗಳನ್ನು ಕೂಡ ನೀವು ಸೇವನೆ ಮಾಡಲೇಬಾರದು. ಹೆಚ್ಚು ಮಸಾಲೆ ಇರುವಂಥದ್ದು, ಎಣ್ಣೆ ಅಂಥದ್ದು, ಹಳೆಯ ಪ್ಯಾಕೆಟ್ಗಳಲ್ಲಿ ಬರುವಂಥದ್ದು, ಚಿಪ್ಸು ಅಂಥವು ಯಾವನ್ನು ಕೂಡ ನೀವು ತಿನ್ನೋದಕ್ಕೆ ಹೋಗಲೇಬಾರ್ದು ಆದಷ್ಟು. ಹಾಗಾಗಿ ನಿಮ್ಮ ಒಂದು ಆರೋಗ್ಯದ ದೃಷ್ಟಿಯಿಂದ ನೀವೇನೆಲ್ಲ ತೆಗೆದುಕೋಬೋದು ಅಂತಂದರೆ, ಜೀರ್ಣವಾಗುವಂಥ ಆಹಾರವನ್ನು, ಒಂದು ಸಾತ್ವಿಕ ಆಹಾರ ಅಂತಂದರೆ ಈಗ ಹಣ್ಣು ಮತ್ತು ಹಾಲು, ಡ್ರೈ ಫ್ರೂಟ್ಸು ಇವೆಲ್ಲವನ್ನು ಕೂಡ ಜೀರ್ಣ ಆಗುವಂಥದ್ದನ್ನೇ, ಇವೆಲ್ಲವನ್ನು ಕೂಡ ನೀವು ತೆಗೆದುಕೋಬೋದು. ಆದಷ್ಟು ಯಾವುದೇ ಕಾರಣಕ್ಕೂ ಗಟ್ಟಿಯಾದ ಪದಾರ್ಥಗಳನ್ನಂತೂ ನೀವು ಸೇವನೆ ಮಾಡಲೇಬೇಡಿ. ಒಂದು ಹಣ್ಣಂತೂ ಮನೇಲಿ ಇದ್ದೇ ಇರುತ್ತೆ, ತಿನ್ಕೋಬೋದು. ಆಮೇಲೆ ಹಾಲನ್ನು ಕೂಡ ನೀವು ಕುಡಿಯಬಹುದು, ಡ್ರೈ ಫ್ರೂಟ್ಸನ್ನು ಕೂಡ ನೀವು ತೆಗೆದುಕೊಳ್ಳಿ, ತೊಂದರೆ ಇಲ್ಲ.
ಆಮೇಲೆ ವೆಜಿಟೇಬಲ್ಸು, ಸಲಾಡ್ಸು ಇವೆಲ್ಲವನ್ನು ಕೂಡ ನೀವು ತೆಗೆದುಕೋಬೋದು. ಒಂದೇ ಮಾತಿನಲ್ಲಿ ಹೇಳ್ಬೋದು ಅಂತಂದರೆ ಹಗುರವಾಗಿರುವಂಥದ್ದು, ಸುಲಭವಾಗಿ ಜೀರ್ಣವಾಗುವಂಥ ಆಹಾರವನ್ನು ನೀವು ತೆಗೆದುಕೊಳ್ಳುವುದು ಉತ್ತಮ. ಅದರಲ್ಲೂ ಹೊಟ್ಟೆ ತುಂಬ ತೆಗೆದುಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಮಟ್ಟಿಗೆ ಹಸುವನ್ನು ತಡೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಮಗುವಿನ ಒಂದು ದೃಷ್ಟಿಯಿಂದನೂ ಕೂಡ ನೀವು ಈ ಥರ ಒಂದು ಲೈಟಾಗಿ ನೀವು ಆಹಾರವನ್ನು ತೆಗೆದುಕೊಳ್ಳೋದು ತುಂಬಾ ಉತ್ತಮವಾದದ್ದು. ಆಮೇಲೆ ಮನೆ ಒಳಗೆ ಇರ್ತೀರಿ ಅಂದರೂ ಕೂಡ ಆದಷ್ಟು ನಾವು ಬಾಗಿಲಿನೆಲ್ಲ ಹಾಕ್ಕೊಂಡು, ಕರ್ಟನೆಲ್ಲ ಹಾಕ್ಕೊಂಡು, ಕತ್ತಲಿನಲ್ಲಿ ಅಂದರೆ ಲೈಟ್ ಹಾಕೋಬೋದು, ಬೆಳಕಿನ ಒಟ್ಟಿನಲ್ಲಿ ನಮಗೆ ಬೆಳಕು, ಚಂದ್ರನ ಬೆಳಕು, ಸೂರ್ಯನ ಬೆಳಕು ನಮಗೆ ಹೊರಗಿಂದ ಒಳಗೆ ಬೀಳಬಾರದು ಅಷ್ಟೇ. ಆ ರೀತಿಯಾಗಿ ನೀವು ಅದರ ಬೆಳಕಾಗಿರ್ಬೋದು, ಗಾಳಿ ಆಗಿರ್ಬೋದು, ಯಾವೂ ಕೂಡ ನಮ್ಮ ಮನೆ ಒಳಗೆ ಬಾರದಂತೆ ನೀವು ಆದಷ್ಟು ಎಲ್ಲ ಕವರ್ ಮಾಡಿಕೊಂಡು ನೀವು ಇರುವುದು ತುಂಬಾ ಒಳ್ಳೆಯದು. ಆ ಒಂದು ಸಮಯದಲ್ಲಿ ಅತಿಯಾದ ಚಾಲನೆ ಬೇಡ ಅಂತ ಅಂದರೆ ಒಂದು ಏನಾದರೂ ಓಡಾಡುವಂಥದ್ದು ಮಾಡುವಂಥದ್ದು ಅವು ಯಾವೂ ಬೇಡ. ಸರಿಯಾದ ರೀತಿಯಲ್ಲಿ ಒಂದು ಕಡೆ ಕುಳಿತುಕೊಂಡು ಮಂತ್ರಗಳು ಹೇಳಿಕೊಂಡು ಒಂದು ವಿಶ್ರಾಂತಿ ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ಹಾಗೆಯೇ ನಿಮ್ಮ ಒಂದು ಮಾನಸಿಕ ಶಾಂತಿ ಕಾಪಾಡ್ಕೊಳ್ಳೋದು ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಕಿರಿಕಿರಿ ಮಾಡ್ಕೊಳ್ಳೋವಂಥದ್ದು, ಮನಸ್ಸಿನಲ್ಲಿ ಏನಾದ್ರೂ ಯಾರಿಗಾರ ಬೈಯುವಂಥದ್ದು ಅಥವಾ ಯಾರೇನೋ ಅಂದರು ಅಂತ ಮನಸ್ಸಿಗೆ ಹಚ್ಕೊಳ್ಳೋವಂಥದ್ದು, ಅವು ಯಾವನ್ನೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಶಾಂತವಾಗಿರಬೇಕು, ನಿಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಭಾವನೆ ಇರಬೇಕು. ಆ ರೀತಿ ಇಟ್ಕೊಂಡು ಒಂದು ಮಂತ್ರ ಜಪ ಮಾಡುವಂಥದ್ದು, ಒಂದು ಅಥವಾ ಹಾಡನ್ನು ನಿಮ್ಗೆ ಯಾವ ಹಾಡು ಇಷ್ಟ ಆಗುತ್ತೋ ಅದೇ ಹಾಡನ್ನು ಹಾಕಿಕೊಂಡು ಒಳ್ಳೆಯದು. ಆ ರೀತಿಯಾಗಿರುವುದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಹುಣ್ಣಿಮೆ ಪೂಜೆ ಮಾಡಬೇಕಾ ಮಾಡಬಾರ್ದಾ, ಅಥವಾ ಚಂದ್ರಗ್ರಹಣದಲ್ಲಿ ಯಾವ ರೀತಿ ನೀವು ನಿಯಮಗಳ ಪಾಲನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಚಂದ್ರಗ್ರಹಣದ ಬಗ್ಗೆ ತಿಳಿಸ್ಕೊಡುವಂಥ ಮಾಹಿತಿಗಳು ತುಂಬಾ ಇದೆ, ಅದು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.